ಪತ್ರಿಕೆ ವತಿಯಿಂದ ಇಂದು 79ನೇ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಅಂತಾರಾಷ್ಟ್ರೀಯ ಗಣಕ ವಿಜ್ಞಾನಿ ಹಾಗೂ ಕನ್ನಡ ಪೋಷಕರು ಆದಂತಹ ಡಾಕ್ಟರ್ ಎಸ್.ಎಸ್. ಅಯ್ಯಂಗಾರ್. ಸರ್, ತಮಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹಾಗೆ ನಮ್ಮ ನಾಡಿನ ಜನತೆಗೆ ತಮ್ಮ ಒಂದು ಸಂದೇಶವನ್ನು ನೀಡಬೇಕು ಅಂತ ಕೇಳ್ಕೊಳ್ತೇನೆ.
Thank you sir. ಇವತ್ತು ನನಗೆ ಬಹಳ ಸಂತೋಷ ಆಗಿದೆ. ಏಕೆಂದರೆ ನಾನು 55 ವರ್ಷದ ಹಿಂದೆ ನಾನು ಅಮೆರಿಕಾಗೆ ಹೋದೆ. ಆದರೆ ನಾನು ಆಗಸ್ಟ್ 15ಗೆ ಯಾವ ಟೈಮು ಬರೋಕ್ಕಾಗಲಿಲ್ಲ. ಬಟ್ ಈ ಸಲ ನಾನು ಇದ್ದೀನಿ ಬ್ಯಾಂಗ್ಳೂರಿನಲ್ಲಿ. ಬಟ್ ಎಲ್ಲ ನೋಡಿದ್ರೆ ಎಷ್ಟು ಸಂಭ್ರಮವಾಗ್ತಾ ಇದೆ ಅಂದರೆ, ನಮ್ಮ ಜನಗಳು, ನಮ್ಮ ಹಿತೈಷಿಗಳು ಎಲ್ಲರೂ ಭಾಳ ಆನಂದವಾಗಿದ್ದಾರೆ. 79 ವರ್ಷ ನಮಗೆ ಫ್ರೀಡಮ್ ಬಂದು ಬ್ರಿಟಿಷ್ ರಾಜ್ಯದಿಂದ ನಾವು ಮಾಡ್ತಾ ಇದ್ದೀವಿ. ಇಂಡಿಯಾ ನಾವು ಎಲ್ಲದಕ್ಕೂ ಒಳ್ಳೆ ಕಂಟ್ರಿ. ಎಲ್ಲರಿಗೂ ನಮಗೆ ಶುಭಾಶಯಗಳು. ಯಾಕೆಂದರೆ ಈ ಥರ ನಮಗೊಂದು ಆಪರ್ಚುನಿಟಿ ಬಂದು ಜನಗಳಿಗೆಲ್ಲ ವಿಶ್ ಮಾಡೋದು ಏನು ಅಂದರೆ, ನಾನು ಪ್ರೋತ್ಸಾಹ ಕೊಡೋದು, ವಿಶ್ ಮಾಡೋದು ಏನು ಅಂದರೆ, ಒಳ್ಳೆ ಎಜುಕೇಷನ್ ಬರಬೇಕು. ಎಜುಕೇಷನ್ ಇದ್ದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೋಸ್ಕರ ಈ ಶುಭಾಶಯ ದಿನ ನಾನು ಏನು ಹೇಳೋದು ಅಂದರೆ, 79ನೇ ವರ್ಷ ನಮ್ಮ ಪ್ರತಿಯೊಬ್ಬರು, ನಮ್ಮ ಪ್ರೈಮ್ ಮಿನಿಸ್ಟ್ರು ಭಾಳ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಒಳ್ಳೆ ಸ್ಟೇಟು, ಅದು ಬ್ಯಾಂಗ್ಳೂರು. ಇವತ್ತು ಎಲ್ಲೆಲ್ಲಿ ಹೋದರೂ ನಾನು ನೋಡಿದ್ರೆ ಒಂದು ವೈಭವವಾಗಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ಭಾಳ ಸಂತೋಷ. ಎಲ್ಲರಿಗೂ ಶುಭಾಷಿತ. Thank you.
ನಮ್ಮ ಯುವಜನತೆ ಹಾಗೂ ನಮ್ಮ ಭವ್ಯ ಭಾರತಕ್ಕೆ ಸಂದೇಶವನ್ನು ಕೊಟ್ಟಂತಹ ಡಾಕ್ಟರ್ ಎಸ್.ಎಸ್. ಅಯ್ಯಂಗಾರ್ ಅವರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತೇವೆ. ಹಾಗೆ ಅವರ ಆಶಯದಂತೆ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ಕೂಡ ಭಾರತಾಂಬೆಯ ಮಕ್ಕಳಾಗಿ ಉತ್ತಮ ದೇಶವನ್ನು ಕಟ್ಟೋಣ ಅಂತ ಹೇಳ್ತೇನೆ. ಧನ್ಯವಾದಗಳು.